Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತನ್ವಿ ತುಂಬ ಹೊತ್ತು ಕಾಯ್ತಾಳೆ, ಆದರೆ ಶ್ರೇಷ್ಠನಿಗೆ ಫೋನ್ ಮಾಡಿದ್ದಕ್ಕೆ ಅವಳು ಬರೋಲ್ಲ ಅನ್ನೋ ಹಾಗೆ ಮಾತಾಡಿ ಕಟ್ ಮಾಡ್ತಾಳೆ. ಆದರೆ ಈ ಕಡೆ ತನ್ವಿಗೆ ಮನೆಗೆ ಹೋಗಬೇಕು ಅನ್ನೋದು ಭಯ ಶುರುವಾಗತ್ತೆ. ಕೊನೆಗೆ ಕ್ಯಾಬ್ ಬುಕ್ ಮಾಡೋಕ್ಕೆ ನೋಡ್ತಾಳೆ, ಕ್ಯಾಬು ಬುಕ್ ಮಾಡೋಕ್ಕಾಗಲ್ಲ. ಆದರೆ ರಾತ್ರಿ ಕತ್ಲಾಗಿರೋದ್ರಿಂದ ತುಂಬ ಭಯಪಟ್ಟು ಕೊನೆಗೆ ಇಲ್ಲ, ನನ್ನ ಅಮ್ಮನಿಗಾದರೂ ಫೋನ್ ಮಾಡ್ತೀನಿ, ಅಮ್ಮ ಬಂದೇ ಬರ್ತಾಳೆ ಅನ್ನೋ ನಂಬಿಕೆಯಿಂದ ಫೋನ್ ಮಾಡ್ತಾಳೆ. ಈ ಕಡೆ ಫೋನ್ ಮಾಡಿದ ತಕ್ಷಣ ಇದೇನಿದು ತನ್ವಿ ಫೋನ್ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳಿ ಭಾಗ್ಯ ರಿಸೀವ್ ಮಾಡಿ, ಹೇಳು ಬಂಗಾರಿ ಅಂದಾಗ ಅಮ್ಮ ಅಂತ ಹೇಳಿ ಅಳಕ್ಕೆ ಶುರು ಮಾಡ್ತಾಳೆ. ಯಾಕಮ್ಮ ಏನಾಯಿತು ಅಂದಾಗ, ಅಮ್ಮ ನಾನು ಇಲ್ಲಿ ಇದರಲ್ಲಿ ಇದ್ದೀನಿ, ನಮ್ಮ ಪಿಕಪ್ ಮಾಡೋಕ್ಕೆ ಯಾರೂ ಬರ್ತಾಯಿಲ್ಲ, ಶ್ರೇಷ್ಠ ಆಂಟಿಗೆ ಫೋನ್ ಮಾಡಿದ್ರೆ ಅವರೂ ಇಲ್ಲ, ಅಪ್ಪನೂ ಇಲ್ಲ, ಏನು ಮಾಡಲಿ ನಂಗೆ ಗೊತ್ತಾಗ್ತಾಯಿಲ್ಲ, ನೀನು ಬಂದು ನನ್ನ ಕರ್ಕೊಂಡೋಗಮ್ಮ ಅಂತ ಹೇಳಿದಾಗ, ಹೆದ್ರುಕೊಂಬೇಡ ಬಂಗಾರಿ, ನಾನು ಬಂದೇ ಬರ್ತೀನಿ, ನೀನೇನು ಗಾಬರಿ ಬೀಳಬೇಡ ಅಂತ ಹೇಳಿ ಸಮಾಧಾನ ಮಾಡಿ ಫೋನ್ ಕಟ್ ಮಾಡಿ ಬಂದ ತಕ್ಷಣ ಸುನಂದ ಅವರು, ಭಾಗ್ಯ ನೀನು ಹೋಗಿ ಕರ್ಕೊಂಬರ್ತೀಯಾ ಅಂತ ಹೇಳಿದಾಗ, ಹೌದಮ್ಮ, ಅವ್ಳು ಫೋನ್ ಮಾಡಿ ಕಷ್ಟದಲ್ಲಿದ್ದಾಳೆ ಅಂದರೆ ನಾನು ಹೇಗಮ್ಮ ಸುಮ್ಮನೆ ಇರಲಿ ಅಂತ ಹೇಳಿದಾಗ ಈ ಕಡೆ ತುಂಬ ಖುಷಿಯಾಗತ್ತೆ ಸುನಂದ ಅವರಿಗೆ. ಹಾಗೆ ಧರ್ಮರಾಜ್ ಅವ್ರು ಬಂದು ಏನಾಯಿತು ಅಂತ ಹೇಳಿದಾಗ ಈ ಕಡೆ ತನ್ವಯ್ ತುಂಬ ಕಿರ್ಚುತ್ತಾ ಇರ್ತಾನೆ, ಅಕ್ಕನ ಕರ್ಕೊಂಬರ್ತಾರಮ್ಮ ಅಪ್ಪ, ಅಕ್ಕ ಮತ್ತೆ ಬರ್ತಾಳೆ ಅಂತ ಹೇಳಿ ಜೋರಾಗಿ ಕುಣಿತಾ ಇರ್ತಾನೆ. ಆಯಿತು ಮಗಳೇ, ಒಳ್ಳೇದಾಗಲಿ, ಹೋಗಿ ಕರ್ಕೊಂಬ ಅಂದಾಗ ತನ್ಮಯ್ ನಾನು ಬರ್ತೀನಮ್ಮ ನಿಮ್ಮ ಜೊತೆ ಅಂದಾಗ ಸರಿ ನಡಿಯೋ ಹೋಗೋಣ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಆದಿ ನೋಡಿದ್ರೆ ಮನೇಲಿ ಕೂತಿರ್ತಾನೆ. ಹಾಗೆ ಕುಸುಮ ಅವ್ರು ಹೇಳಿದ ಮಾತನ್ನ ನೆನೆಸ್ಕೊತಾ ಇರ್ತಾನೆ. ಹೌದು, ಕುಸುಮ ಅವರು ಹೇಳಿದ್ದು ಸರಿ, ಅವರು ಅದೇ ನಮ್ಮ ಭಾಗ್ಯ ಅಷ್ಟೆಲ್ಲ ಕಷ್ಟ ಅನುಭವಿಸಿದ್ದಾಳೆ, ಅವಳಿಗೂ ಸಂಗಾತಿ ಇಲ್ಲ, ಹಾಂ ನೀನು ಈ ರೀತಿ ಅವಾಯ್ಡ್ ಮಾಡಿದ್ರೆ ಹೇಗೆ, ನೀನು ಫ್ರೆಂಡು ಅಂದ್ಕೊಂಡು ಇದು ಮಾಡಿದ್ರು ಏನಿದೆ ನಿನ್ನ ಮನಸ್ಸಲ್ಲಿ ಹೇಳು ಅಂತ ಹೇಳಿದಾಗ ಈ ಕಡೆ ಆದಿ ಅವನ್ನೆಲ್ಲ ಯೋಚನೆ ಮಾಡ್ತಾಯಿರ್ತಾನೆ. ಹೌದು, ನಾನು ಅವ್ರ ಫ್ರೆಂಡಾಗಿ ಈ ರೀತಿ ಮಾಡಿದ್ದು ತಪ್ಪು, ನಾನು ಯೋಚನೆ ಮಾಡಬೇಕಿತ್ತು, ಅವರಿಗೂ ಈಗ ಜೀವನ ಸಂಗಾತಿ ಅವಶ್ಯಕತೆ ಜಾಸ್ತಿ ಇದೆ, ಅವ್ರ ಜೀವನದಲ್ಲಿ ಒಬ್ಬರು ಸಂಗಾತಿ ಬಂದರೆ ಅವ್ರ ಜೀವನವೂ ಚೆನ್ನಾಗಿರುತ್ತೆ, ನಾನು ಹೇಗಾದರೂ ಮಾಡಿ ಅವರಿಗೆ ಯಾರನ್ನಾದರೂ ಚೆನ್ನಾಗಿರುವಂಥವ್ರನ್ನ ಹುಡುಕಬೇಕು, ಅವ್ರ ಜೀವನ ಸರಿ ಮಾಡಬೇಕು ಅಂತ ಹೇಳಿ ಆದಿ ಒಂದು ಕಡೆ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಅವ್ರ ಭಾಗ್ಯದಲ್ಲಿ ಇನ್ನೊಬ್ಬರು ಆಗಮನ ಆಗಬೇಕು, ಆ ರೀತಿ ಆದರೆ ಮಾತ್ರ ಅವರು ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿರ್ಬೋದು ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಹಾಗೆ ನಾನು ಬೇರೆಯವ್ರಿಗೆ ಇನ್ಮೇಲೆಲ್ಲ ತಲೆ ಕೆಡ್ಸ್ಕೊಬಾರ್ದು, ಯಾರೇನೇ ಅನ್ನಲಿ ನಾನು ಆ ಮಾತಿಗೆಲ್ಲ ತಲೆ ಕೊಡಬಾರ್ದು, ಭಾಗ್ಯನ ಜೊತೆ ಯಾವಾಗಲೂ ಫ್ರೆಂಡಾಗೇ ಇರಬೇಕು ಅಂತ ಹೇಳಿ ಈ ಕಡೆ ಆದಿ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಬರ್ತಾಳೆ, ಬಂದ ತಕ್ಷಣ ಕಾರಿಂದ ಇಳಿದ ತಕ್ಷಣ ಹೋಗ್ತಾಳೆ ಭಾಗ್ಯ. ಅವ್ರ ಅಮ್ಮನ ನೋಡ್ಬಿಟ್ಟು ತನ್ವಿ ಸೀದಾ ಹೋಗಿ ತಪ್ಕೊಂಡು, ಅಮ್ಮ ನನ್ನ ದಯವಿಟ್ಟು ಕ್ಷಮಿಸ್ಬಿಡಮ್ಮ, ನಾನು ತಪ್ಪು ಮಾಡಿದೆ ಅಂತ ಹೇಳಿದಾಗ, ಪರವಾಗಿಲ್ಲ ಬಂಗಾರಿ, ಅಂತೂ ಇಂತೂ ನಿನ್ನ ತಪ್ಪು ನಿನಗೆ ಅರಿವಾಯ್ತಲ್ಲ ಅಂತ ಹೇಳಿ ಈ ಕಡೆ ಭಾಗ್ಯ ಸಮಾಧಾನ ಮಾಡ್ತಾಳೆ. ಸರಿ ನಡೀರಿ ಮನೆಗೆ ಹೋಗೋಣ ಅಂತ ಹೇಳಿದಾಗ ಈ ಕಡೆ ತನ್ವಿ ಅಂತೂ ತನ್ನ ಗುಂಡಣ್ಣ ಅಂತೂ ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾನೆ, ಅಕ್ಕ ನಮ್ಮ ಜೊತೆ ಬರ್ತಾಳೆ ಅಂತ ಹೇಳಿ. ಇದು ನಿಮ್ಮ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.